Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಮ್ಮ ಕೃತಜ್ಞ ನೋಡಿ ಹೇಗೆ ರೆಡಿಯಾಗಿದ್ದಾಳೆ. ಪಿಂಕ್ ಆ್ಯಂಡ್ ವೈಟ್ ಡ್ರೆಸ್ಸಲ್ಲಿ ಪ್ರಿನ್ಸೆಸ್ ಥರ ಕಾಣ್ತಾ ಇದ್ದಾಳಲ್ವಾ? ಇವತ್ತು ಅವಳ welcome day ಆಗಿದೆ, ಅದಕ್ಕೋಸ್ಕರ ಈ ಥರ ರೆಡಿ ಮಾಡಿದ್ದೀನಿ. ಆ್ಯಕ್ಚುಲಿ ಮಿಡ್ಡಿ ಹಾಕಿದ್ದೆ, ಅದು ಬೇಡ ಅಂತ ಅನ್ನಿಸ್ತು ಅಂತೇಳಿ ಈ ಫ್ರಾಕ್ ಹಾಕಿದ್ದೀನಿ. ಎಲ್ಲ ಕಂದ ನೋಡಿ ಇಲ್ಲಿ ಅಮ್ಮ ಕಡೆ ಅಳ್ತಾ ಇದ್ದಾಳೆ, ಹೋಗಲ್ಲ ಅಂತ ಹೇಳಿ. ಚಿನಿ
ಯಾಕಮ್ಮ ಈ ಕಡೆ ಹಿಂಗದ?
ಅದು ಹಂಗೆ ಡಿಸೈನ್. ಪ್ರಿನ್ಸೆಸ್ ಪ್ರಿನ್ಸೆಸ್ ಬಾ ಪ್ರಿನ್ಸೆಸ್, ಅಲ್ಲಿ ಫೋಟೋ ತೆಗಿತೀನಿ ನಡಿ.
ಹೋಗಲ್ಲ.
ಹೋಗ್ಬೇಡ ನಡಿ, ಬೇಡ. ವ್ಯಾನರ್ ಹಾಗೆ ಕಳ್ಸೋಣ ವಾಪಸ್ಸು, ವ್ಯಾನರ್ನ ಬರೋದಿಲ್ಲ ಕೃತು ಅಂತ. ನಡಿ ಈಗ ಟೈಮ್ ಆಯ್ತು. ಅಜ್ಜಿಗೆ ಬಾಯ್ ಮಾಡು, ಕಣ್ಣರಜ್ಜಿಗೆ. ಹಾಂ ಹಾಂ ನಡೀರಿ ನಡೀರಿ ನಡಿಯವ್ವ.
ಇಲ್ಲ.
ಹಾಂ ನಡಿ, ಹೋಗ್ಬೇಡ ನಡಿ.
ಬೇಡ, ಹೋಗಲ್ಲ.
ಅಲ್ಲ ಅಂಗಡಿಲಿ ಏನಾರು ತಗೊಟ್ಟನ.
ನಿನ್ ಜೊತೆ ಬರ್ತೀನಿ.
ಹ್ಞೂ ನಡಿ, ಬರೀ ನಡಿ ನಡಿ ನಡಿ. ದುಡ್ಡು ಇಸ್ಕೋಲಿ, ಅಂಗಡಿಲಿ ಏನಾರು ತಗೊಳ್ಳಿ.
ಕೊಬ್ಬರಿ ಮಿಠಾಯಿ ತಗೊಳ್ ಕೆಂಪದ.
ಹಾಂ
ಚಪ್ಪಲಿ ಹಾಕೊಂಡು ಹೋಗಲ್ಲಿ ಮುತ್ಕೊ.
ಬ್ಯಾಗ್ ಎಲ್ಲಮ್ಮ? ಪಪ್ಪಿ ಕೊಡು ಅಜ್ಜಿಗೆ. ಹೋಗ್ಬೇಕು ಇವತ್ತು ಒಂದಿನ ಸ್ಕೂಲ್ welcome day ಅಲ್ವಾ ಚಿನ್ನು?
ಇವತ್ತು ಹಬ್ಬ ಕನಿಯಲ್ಲಿ ಅಳ್ಬೇಡ.
ಹೋಗ್ಲೇಬೇಕು ಇವತ್ತು,
ಹೋಗಲ್ಲ.
ಹೋಗ್ಬೇಕು. ಚಪ್ಪಲಿ ಹಾಕೋ ಚಿನ್ನು, ನಿನ್ಗೆ ಎಲ್ಲವ ಬಳೆ ಅಂದ ಸರ ಚಪ್ಪಲಿ ಎಲ್ಲ ಮ್ಯಾಚಿಂಗು ಕಂಚಿನು. ಇಲ್ಲಿ ನೋಡು, ಅವ್ರಿಗೆ ಹೇಳ್ತೀನಿ ನಡಿ, ಆಟ ಸಾಮಾನು ಕೊಡ್ತಾರಂತೆ ಇವತ್ತು.
ಹೋಗಲ್ಲ.
ಹೋಗ್ಬೇಕು ಹೋಗ್ಬೇಕು
ನೇ ಕರ್ಕೊಂಡು ಹೋಗು ಸಂಜೆ ಅದನ್ನೇ ಮಾತಾಡಿವಿ.
ನಡಿ ಚಿನ್ನು, ಹಾಕೋ ಚಪ್ಪಲಿ.
ಹೋಗನು ಕೆಳಕ್ಕೆ ನೀನು. ಐ ಸರಿಯಾಗಿ ಹಾಕು ಈ ಕಾಲ, ಅದೆಲ್ಲ ತೆಗಿ. ಈ ಕಾಲ್ಗ
ಹೋಗ್ಬೇಕು, ಅಳ್ಬೇಡ, ಮುಚ್ಚು ಬಾಯ. ಇವತ್ತೊಂದಿನ ಹೋಗು, ಇವತ್ತೊಂದಿನ ಹೋಗು.
ಸುಮ್ಮನೆ ಬೇಡ ಇವತ್ತು ಅದೇ ಕೇಳ್ದೇನೆ ಒಂದು.
ಬಾಯ್. ನೋಡಿ ಹೇಗೆ ಅಳ್ತಾ ಇದ್ದಾಳೆ. ನಂಗೂ ಕೆಲಸ ಇದೆ, ಕಂಟಿನ್ಯೂ ಮಾಡ್ತೀನಿ.
ಎಷ್ಟು ಹಠ ಮಾಡ್ತಿದ್ದಾಳೆ ಅಂದರೆ ಒಂಥರ ಅತ್ತು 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 ಫುಲ್ಲು ಇದಾಗಿ ಹೋಗ್ಬಿಟ್ಟಿದ್ದಾಳೆ. ಅಮ್ಮ ನನಗೆ ಬೈತೈತೆ. ಹಾಗೆ welcome day ಅದು ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡಿರ್ತೀನಿ ನೋಡಿ. ನೋಡಿ ಹೇಗೆಲ್ಲ ಮಾಡಿದ್ದಾರೆ ರಂಗೋಲಿ ಹಾಕಿ ಅಂತ. ಸಿಟಿ ಕಡೆ ಆದರೆ ಜಾಸ್ತಿ ಫ್ಲವರ್ಸ್ ಡಿಸೈನು ರಂಗೋಲಿನೂ ಹಾಕ್ತಾರೆ, ಬಟ್ ಕಡಿಮೆ. ಹಳ್ಳಿ ಕಡೆ ಅಂದರೆ ರಂಗೋಲಿನೇ ಹೈಲೈಟ್ ಮಾಡಿರ್ತಾರೆ. ಆ್ಯಕ್ಚುಲಿ ನನ್ನ ಕರೆದಿದ್ರು ಪಾಪ ಒಂದು ವೀಕ್ ಹಿಂದೆನೇ, ಅದು ಒಂದು ಸ್ವಲ್ಪ ಡೇಟು ಕೂಡ ಪೋಸ್ಟ್ಪೋನ್ ಆಯಿತು welcome day. ನಾನು ಯೂಟ್ಯೂಬ್ ಮಾಡ್ತೀನಿ ಅಂತ ಗೊತ್ತು ಓನರ್ ಸರ್ಗೆ, ಕರೆದಿದ್ರು ಬನ್ನಿ ಮೇಡಮ್ ವೀಡಿಯೋ ಮಾಡಿ ಅಂತ ಹೇಳಿ. ಬರ್ತೀನಿ ಅಂತ ಹೇಳಿದೆ. ನಾನು ನಿನ್ನೆ ಟೆಂಪಲ್ಗೆ ಹೋಗಬೇಕಿತ್ತು, ನಾನು ಹೋಗೋಕ್ಕಾಗಲಿಲ್ಲ, ಬರೋಕ್ಕಾಗಲ್ಲ ಅಂತ ಹೇಳಿದೆ. ಸರ್ ಕ್ಲಿಪ್ಪಿಂಗ್ಸ್ಗಳನ್ನ ಸಾಧ್ಯವಾದರೆ ಕಳಿಸ್ಕೊಡಿ ಅಂದಿದ್ದೆ, ಕಳಿಸ್ಕೊಡ್ತೀನಿ ಅಂದಿದ್ರು. ಬಟ್ ಬೇರೆ ಮೇಡಮು ಅವರು ಎಡಿಟ್ ಮಾಡಿ ಹಾಕಿದ್ದಾರೆ ಇನ್ಶಾರ್ಟಲ್ಲಿ, ಸಾಂಗ್ ಸೆಟ್ ಮಾಡಿದ್ದಾರೆ. ನಾನು ಸಾಂಗ್ನ ಮ್ಯೂಟ್ ಮಾಡಿದ್ದೀನಿ, ಅದನ್ನು ಕಳಿಸಿದ್ರು. ಒರ್ಜಿನಲ್ ವೀಡಿಯೋ ಕಳಿಸಿ ಅಂತ ಹೇಳಿದೆ, ಅವ್ರು ಕಳಿಸ್ಕೊಟ್ಟಿಲ್ಲ. ಅದಕ್ಕೋಸ್ಕರ ಇದನ್ನೇ ಹಾಕೋಣ ಅಂತ ಹೇಳಿ ಹಾಕ್ತಾ ಇದ್ದೆ.
ಸೊ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನನ್ನ ಮಗಳು ಹೋಗ್ಬೇಕಾದ್ರೆ ಅಷ್ಟೊಂದು ಅಳ್ತಾಯಿದ್ಲು, ಬಂದಾಗ ಖುಷಿಯಾಗಿದ್ಲು, ಕೇಕ್ ಎಲ್ಲ ಕೊಟ್ಟರು ಮಮ್ಮಿ ಅಂತ ಹೇಳಿ. ಅಲ್ಲಿ ಕೃತುನು ಕೂಡ ಬರ್ತಾಳೆ, ನೀವು ಅಬ್ಸರ್ವ್ ಮಾಡಿ ನೋಡಬೇಕು ಕೃತು ಎಲ್ಲಿದ್ದಾಳೆ ಅಂತ ಹೇಳಿ. ಅದು ವೀಡಿಯೋನ ತುಂಬ ಫಾಸ್ಟಾಗಿ ಎಡಿಟ್ ಮಾಡಿದ್ದಾರೆ. ಅಂದರೆ ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಇರೋವಂಥ ವೀಡಿಯೋನ ಒಂದು ಫೋರ್ ಮಿನಿಟ್ಸ್ಗೆ ಎಡಿಟ್ ಮಾಡಿ ಹಾಕಿದ್ದಾರೆ. ಲಾಂಗ್ ವೀಡಿಯೋನೇ ನಾನು ಅದನ್ನೇ ಕಳಿಸ್ಕೊಡಿ ಅಂದೆ, ಅವ್ರು ಬ್ಯುಸಿ ಇದ್ದಾರೆ ಅನಿಸುತ್ತೆ, ಕಳಿಸಿಲ್ಲ. ನೋಡಿ ಎಷ್ಟು ಮಕ್ಕಳಿದ್ದಾರೆ, ಕೇಕ್ ಎಲ್ಲ ಕಟ್ ಮಾಡಿಸಿದ್ದಾರೆ. ಪಾಪು ಫಸ್ಟ್ ನೈಟ್ಗೆ ಬರ್ತಾರೆ. ನಾನು ಇದನ್ನು ಫೈವ್ ಟು ಸಿಕ್ಸ್ ಟೈಮ್ಸ್ ನೋಡಿದ್ದೀನಿ. ನಮ್ಮ ಪಾಪು ಎಲ್ಲಿ, ನಮ್ಮ ಪಾಪು ಎಲ್ಲಿ ಅಂತ ಹೇಳಿ, ಎಲ್ಲಿ ಕಾಣ್ತಾ ಇಲ್ವಲ್ಲ ಅಂತೇಳಿ ನಮ್ಮ ಅಮ್ಮಗೆ ತೋರಿಸ್ದೆ, ನಮ್ಮ ಅಪ್ಪಾಜಿಗೆ ತೋರಿಸ್ದೆ, ಅವರೆಲ್ಲ ಖುಷಿಪಟ್ಟರು. ನೋಡು ಇಲ್ಲಿಂದ ಹತ್ಕೊಂಡು ಹೋಗ್ತಾಳೆ, ಅಲ್ಲಿ ಊಟದ ಟೈಮಲ್ಲಿ ಅಳ್ತಾಳಂತೆ. ಕೆಲವೊಂದು ಮಕ್ಕಳು ಯೂನಿಫಾರ್ಮ್ ಹಾಕ್ಕೊಂಡಿದ್ದಾರೆ, ಅಂದರೆ ಯು ಕೆ ಜಿ ಮಕ್ಕಳು. ಎಲ್ ಕೆ ಜಿಯವ್ರಿಗೆ ಇದೇ ಹೊಸ್ತಲ್ವ, ಒಂದು ತಿಂಗಳು ಲೇಟ್ ಆಗುತ್ತೆ ಅಂತ ಹೇಳಿದರು. ರಂಗೋಲಿ ಅಂತೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹಾಗೆ ಶಾರದೆಂಬ ಅಂದರೆ ಸರಸ್ವತಿ ದೇವಿಯವ್ರ ಫೋಟೋ ಇಟ್ಟು ಕೂಡ ಪೂಜೆ ಮಾಡಿದ್ದಾರೆ. ಸ್ವಲ್ಪ ದೊಡ್ಡ ದೊಡ್ಡ ಸ್ಕೂಲು ಕಾನ್ವೆಂಟ್ಗಳಲ್ಲಿ ಅಕ್ಷರಾಭ್ಯಾಸ ಅಂತ ಏನೇನೋ ಎಲ್ಲ ಮಾಡ್ತಾರೆ. ಇದು ನಮ್ಮದು ಹಳ್ಳಿ ಆಗಿರೋದ್ರಿಂದ ಆ ಲೆವೆಲ್ಗೆಲ್ಲ ಸೆಲೆಬ್ರೇಷನ್ ಇರಲ್ಲ, ಬಟ್ ಇದ್ದಿದ್ದಕ್ಕೂ ಚೆನ್ನಾಗಿ ಮಾಡಿದ್ದಾರೆ ಫ್ರೆಂಡ್ಸ್. ಆ ಬಲೂನ್ಸ್ ಎಲ್ಲ ಹಾಕಿ ಎಲ್ಲ ಮಾಡಿದ್ದಾರೆ. ನೋಡೋಕ್ಕೆ ಒಂಥರ ಚೆಂದ ಇದೆ. ಮಕ್ಕಳು ಕೂಡ ಖುಷಿ ಆಗ್ತಾರೆ ಈ ಥರ ಮಾಡ್ತಾಯಿದ್ದು. ಅವ್ರಿಗೂ ಚಾಕ್ಲೇಟ್ಸು ಕೇಕು ಎಲ್ಲ ಕೊಟ್ಟರೆ ಅವ್ರಿಗೂ ಓದಿ ಓದಿ ಬೇಜಾರಾಗಿರುತ್ತಲ್ಲ, ಇದು ಮಾಡ್ತಾರೆ. ಮತ್ತು ಕೃತು ಕೈಲೇ ಕೇಕ್ ಕಟ್ ಮಾಡಿಸಿದ್ರಂತೆ. ನನಗೆ ಕೃತು ಹೇಳಲೇ ಇಲ್ಲ, ಅನು ಹೇಳಿದ್ಲು. ಅಲ್ಲಿ ಕೃತು ನಿಂತಿದ್ದಾಳೆ ನೋಡಿ, ಫಸ್ಟ್ ಕು ನಿಂತಿರೋದೇ ಕೃತು. ಅವಳ ಕೈಲೇ ಚಾಕು ಕೊಟ್ಬಿಟ್ಟು ಕೇಕ್ನ ಕಟ್ ಮಾಡಿಸಿದ್ರಂತೆ. ನನಗೆ ತುಂಬ ಖುಷಿ ಆಯಿತು. ನಂಗೆ ಅನು ಹೇಳಿದ್ಲು ಕೃತು ಕೈಲೇ ಕೇಕ್ ಕಟ್ ಮಾಡಿಸಿದ್ರು ಅಂತ ಹೇಳಿ. ನೋಡಿ ಅಲ್ಲಿ ಕೃತು ನಿಂತಿದ್ದಾಳೆ, ಅವಳನ್ನ ಮಧ್ಯಕ್ಕೆ ನಿಲ್ಲಿಸ್ಕೊಂಡು ಟೀಚರ್ಸು ಕೇಕ್ನ ಕಟ್ ಮಾಡ್ತಾ ಇದ್ದಾರೆ. ಸಾಂಗ್ ಅಂತೂ ತುಂಬ ಚೆನ್ನಾಗಿತ್ತು. ಮತ್ತು ಕೃತುನು ಶಾ ಸರಸ್ವತಿ ದೇವಿಗೆ ಹೂವು ಹಾಕಿಸಿ ಮತ್ತು ಸ್ವೀಟ್ ಎಲ್ಲ ಕೊಟ್ಟು ಕಳಿಸ್ತಾ ಇದ್ದಾರೆ. ನಮ್ಮ ಕೃತಜ್ಞ ನೋಡಿ ಆನೆ ಕಲರ್ ಬ್ಯಾಗ್ ಹಾಕ್ಕೊಂಡು ನಿಂತಿದ್ದಾಳೆ. ಆ್ಯಂಡ್ ಎಲ್ ಕೆ ಜಿಗೆ ನಮ್ಮೂರಿಂದ ತುಂಬ ಮಕ್ಕಳು ಹೋಗ್ತಾರೆ. ಎಜುಕೇಷನ್ ಚೆನ್ನಾಗಿದೆ ಅಂತ ಹೇಳಿ ಎಲ್ಲ ಮಕ್ಳಿಗೂ ಓದಲಿ, ಆ ಸರಸ್ವತಿ ದೇವಿ ವಿದ್ಯೆ ಬುದ್ಧಿ ಕೊಟ್ಟು ಕಾಪಾಡಲಿ. ಆಸ್ತಿ ಕೊಡ್ಬೋದು, ಎಲ್ಲ ಕೊಡ್ಬೋದು, ವಿದ್ಯೆನ ನಾವು ಕೊಡೋಕ್ಕಾಗಲ್ಲ. ಕಷ್ಟಪಟ್ಟು ಓದಿ ಸಂಪಾದನೆ ಮಾಡಬೇಕು ಅದನ್ನು. ಅದಕ್ಕೆ ಕಷ್ಟಪಟ್ಟು ಸಂಪಾದನೆ ಮಾಡಿದ್ದಂತಹ ವಿದ್ಯೆನ ಯಾರಿಂದಲೂ ಕಿತ್ಕೊಳ್ಳೋಕ್ಕಾಗಲ್ಲ. ಆಸ್ತಿ, ಒಡವೆ, ಅಂತಸ್ತು ಅವೆಲ್ಲ ಕಿತ್ಕೊತಾರೆ, ಹಾಗೆ ಗಳಿಸ್ಲೂಬೋದು. ಯಾವುದು ವಯಸ್ಸು ಅನ್ನೋದು ಲೆಕ್ಕಕ್ಕಿರಲ್ಲ ಅಂಥ ವಿಚಾರಗಳಿಗೆ. ಆದರೆ ವಿದ್ಯೆ ಹಾಗಲ್ಲ, ಚಿಕ್ಕ ವಯಸ್ಸಿಂದಲೇ ಕಷ್ಟಪಡಬೇಕು, ಅದು ಎಲ್ರಿಗೂ ಗೊತ್ತಿರುತ್ತೆ. ನೋಡಿ ಯಾವ ಥರ ಎಲ್ಲ ಸೆಲೆಬ್ರೇಷನ್ ಮಾಡಿದ್ದಾರೆ. ಸ್ವೀಟ್ಸು ಚಾಕ್ಲೇಟ್ಸ್ ಎಲ್ಲ ಕೊಟ್ಟು ರೂಮ್ಗೆ ಕಳಿಸ್ತಾ ಇದ್ದಾರೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಪಾಪ ನನ್ನೊಂದು ಮೂರು ಸಲ ಕಾಲ್ ಮಾಡಿ ಕರೆದಿದ್ರು, ಬಟ್ ನನ್ನ ಕಾರಣಗಳಿದ್ದು ಆ್ಯಂಡ್ ಹೆಲ್ತ್ ಇಶ್ಯೂಸ್ ಇತ್ತು, ಹೋಗೋಕ್ಕಾಗಿರಲಿಲ್ಲ. ನೋಡೋಣ, ಈ ವಿಡಿಯೋ ನೋಡೋಣ ನಾವು ಕೂಡ, ನಾನು ತುಂಬ ಖುಷಿಪಟ್ಟು ನಮ್ಮ ಮನೆಯವರೆಲ್ಲ. ಹಾಗೆ ನಿಮಗೂ ಕೂಡ ತೋರಿಸೋಣ ಅಂತ ಹೇಳಿ ಯೂಟ್ಯೂಬ್ಗೆ ಹಾಕ್ತಾ ಇದ್ದೀನಿ. ಹಾಗೆ ಕೃತುಗೆ ಆಶೀರ್ವಾದ ಮಾಡಿ, ಅವಳು ಚೆನ್ನಾಗಿ ಓದಿ ಮುಂದೆ ದೊಡ್ಡ ಕೆಲಸ ತಗೊಳ್ಳಿ ಅಂತ ಹೇಳಿ. ಸೊ ಇದು ನಮ್ಮ ಕೃತುವಿನ ಕಾನ್ವೆಂಟ್ನ welcome day ಆಗಿತ್ತು. ಆ್ಯಂಡ್ ಇದೇ ಥರ ನಮಗೆ ಸಪೋರ್ಟ್ ಮಾಡಿ ನನ್ನ ನನ್ನ ಚಾನಲ್ಗೆ ಆ್ಯಂಡ್ ಕೃತುಗೆ ನಿಮ್ಮ ಆಶೀರ್ವಾದ ಯಾವಾಗಲೂ ಇರಲಿ ಅಂತ ಹೇಳ್ತಾ ಈ ವ್ಲಾಗ್ನ, ಇದೊಂದು ಪುಟ್ಟದಾದ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್.